ಬೆಂಗಳೂರಿಗರಿಗೆ ಕಡಲೆಕಾಯಿ ಪರಿಷೆ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಆದ್ರೆ ಇದರ ಹಿಂದೊಂದು ರೋಚಕ ಕತೆ ಇದೆ ಅನ್ನೋದು ಬಹುತೇಕರಿಗೆ ಗೊತ್ತಿಲ್ಲ. ಇತಿಹಾಸದ ಪುಟಗಳಲ್ಲೂ ಈ ಪರಿಷೆಗೆ ವಿಶೇಷ ಸ್ಥಾನಮಾನವಿದೆ. ಹಾಗಾದ್ರೆ ಆ ಐತಿಹ್ಯವೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ನಿಮ್ಗೆ ಹೇಳ್ತೀವಿ, ಬನ್ನಿ. ಸರಿಸುಮಾರು ಸಾವಿರದ ಐನೂರ ಮೂವತ್ತೇಳರಿಂದ ಬೆಂಗಳೂರಿನ ಸುಂಕೇನಹಳ್ಳಿಯಲ್ಲಿ ಪ್ರಾರಂಭವಾದ ಈ ಕಡಲೆಕಾಯಿ ಪರಿಷೆ ಇಂದಿನವರೆಗೂ ಆಚರಿಸಲಾಗ್ತಾ ಇದೆ. ರೈತರು ಬೆಳೆದ ಎಲ್ಲ ಕಡಲೆಕಾಯಿಗಳ ಮೊದಲ ಫಸಲನ್ನ ನಂದೀಶ್ವರನಿಗೆ ನೈವೇದ್ಯ ಮಾಡಲು ಕಾರ್ತಿಕ ಮಾಸದ ಸೋಮವಾರದಂದು ಶುರುವಾದ ಹಬ್ಬವೇ ಈ ಕಡಲೆಕಾಯಿ ಪರಿಷೆ ಅಂತ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದ್ರೆ ಪ್ರತಿ ವರ್ಷ ಬೆಂಗಳೂರಿನ ಬಸವನಗುಡಿಯಲ್ಲಿ ನಡೆಯೋ ಈ ಕಡಲೆಕಾಯಿ ಪರಿಷೆಯಲ್ಲಿ ಹಲವಾರು ಕುತೂಹಲ ಮೂಡಿಸುವ ಸಂಗತಿಗಳಿವೆ. ಅದೇನು ಅನ್ನೋ ಕುತೂಹಲ ಇದ್ರೆ ಈ ವಿಡಿಯೋವನ್ನ ಫುಲ್ ನೋಡಿ. ನಂದಿಯ ವಿಶೇಷತೆ ಏನು? ಕಡಲೆಕಾಯಿ ಪರಿಷೆ ಸುಮ್ಮನೆ ಸ್ಟಾರ್ಟ್ ಆಗಿಲ್ಲ. ಈಗಿನ ಬಸವನಗುಡಿ ಅಂದಿನ ಕಾಲದ ಸುಂಕೇನಹಳ್ಳಿಯಾಗಿತ್ತು. ಅಲ್ಲಿ ರೈತರು ಬೆಳೀತಿದ್ದ ಕಡಲೆಕಾಯಿಯ ಫಸಲನ್ನ ಎತ್ತೊಂದು ಯಾವಾಗ್ಲೂ ನಾಶ ಮಾಡ್ತಾ ಇತ್ತು. ಇದನ್ನ ಹೊಡೆಯೋಕೆ ಹೋದ ರೈತರಿಗೆ ಒಂದು ಅಚ್ಚರಿ ಕಾದಿತ್ತು. ಅದೇನಂದ್ರೆ ಆ ಎತ್ತು ಓಡಿ ಹೋಗಿ ಬೆಟ್ಟದ ಮೇಲೆ ಕೂತು ಕಲ್ಲಾಯ್ತು. ಅದೇ ಕಲ್ಲು ಇವತ್ತಿನ ಬಸವನಗುಡಿಯಲ್ಲಿರೋ ನಂದಿ ಅನ್ನುವ ನಂಬಿಕೆ ಇದೆ. ಬಂಡೆಯ ಮೇಲಿನ ಗುಂಡಿಗಳ ಹಿಂದಿದೆ ಇಂಟ್ರೆಸ್ಟಿಂಗ್ ಕತೆ. ಬಸವನಗುಡಿಯ ಸುತ್ತ ನೀವು ನಡೆದುಕೊಂಡು ಹೋಗುವಾಗ ಬಂಡೆ ಕಲ್ಲುಗಳ ಮೇಲೆ ಕಾಣುವ ಚಿಕ್ಕ ಚಿಕ್ಕ ಗುಂಡಿಗಳ ಹಿಂದೆಯೂ ಒಂದು ಕತೆ ಇದೆ. ಕಾರ್ತಿಕ ಮಾಸದಲ್ಲಿ ಊರಿನ ಜನರಿಗೆ ದೀಪ ಹಚ್ಚಲು ಸಹಾಯ ಆಗ್ಲಿ ಅಂತ ಅಂದಿನ ಕಾಲದಲ್ಲಿ ಕೆಂಪೇಗೌಡರು ಆ ಕಲ್ಲಿನ ಮೇಲೆ ಗುಂಡಿಗಳನ್ನ ಮಾಡಿ ಅದನ್ನ ದೀಪದ ಕಂಬದ ರೀತಿಯಲ್ಲಿ ಬಳಸ್ತಿದ್ರು ಅನ್ನೋ ಮಾತಿದೆ. ಬಸವನ ಕಾರಂಜಿಯ ವಿಶೇಷ. ಅಲ್ಲಿನ ನಂದಿಯ ಕೈಯನ್ನ ನೀವು ಗಮನಿಸಿದ್ರೆ ಒಂದು ವೀಣೆ ಕಾಣುತ್ತೆ. ಆ ವೀಣೆಯ ಕೆಳಗೆ ಒಂದು ಕಮಲ ಇದೆ. ಅದರ ಅಡಿಯಲ್ಲಿ ವೃಷಭಾವತಿ ಗುಪ್ತಗಾಮಿನಿ ಆಗಿ ಇಂದಿಗೂ ಹರಿದು ಬರ್ತಾಳೆ ಅನ್ನೋ ನಂಬಿಕೆ ಇದೆ. ಬಸವನ ಕಾಲಿನಡಿಯಲ್ಲಿ ಆ ನೀರು ಹರಿಯೋದ್ರಿಂದ ಬಸವ ಕಾರಂಜಿ ಅಂತ ಸಹ ಕರೀತಾರೆ. ಮರೆಯಾಗಿ ಹೋದ ನೃತ್ಯ ಕಲೆ. ಈ ಆಚರಣೆಯ ವಿಶೇಷ ಏನಪ್ಪಾ ಅಂದ್ರೆ, ಪೂಜೆಯ ಭಾಗವಾಗಿ ನಂದಿ ಧ್ವಜ ಕುಣಿತ ಅಥವಾ ಬಿರಡೆಕೋಲು ಕುಣಿತ ಅನ್ನೋ ಜಾನಪದ ನೃತ್ಯ ನಡೀತಿತ್ತು. ಈ ನೃತ್ಯ ಕಡಲೆಕಾಯಿ ಪರಿಷೆಯ ಮುಖ್ಯ ಭಾಗವಾಗಿತ್ತು. ಆದ್ರೆ ಕಾಲಕ್ರಮೇಣ ಈ ಕಲೆಗಳು ದೊಡ್ಡ ದೊಡ್ಡ ಊರುಗಳಲ್ಲಿ ಮರೆಯಾಗಿ ಹೋಗಿವೆ. ಇದಿಷ್ಟು ಕಡಲೆಕಾಯಿ ಪರಿಷೆಯ ಹಿಂದಿರುವ ಇತಿಹಾಸ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ನಮ್ಮ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಮಾಹಿತಿಯೊಂದಿಗೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ.